ಆಯ್ತು, ಎಸ್ ಕೆ ಪಾಟೀಲ್.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಬಾದರ್ಲಿ ಹಂಪನಗೌಡರ ಪ್ರಶ್ನೆಗೆ ಉತ್ತರವನ್ನು ಒದಗಿಸಿದ್ದೇವೆ.
ಕೇಳಿರ್ತಕ್ಕಂಥ ಪ್ರಶ್ನೆ, ನನ್ನ ಮತಕ್ಷೇತ್ರದಲ್ಲಿ ಅಂಬಾದೇವಿ ದೇವಸ್ಥಾನ ನಾನ್ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಪವಿತ್ರವ
ಬಟನ್ ಹಾಕ್ರಿ, ಬಟನ್ ಹಾಕ್ರಿ, ಬಟನ್ ಹಾಕೊಡ್ರಿ.
ಬಟನ್ ಹಾಕಿ ಪವಿತ್ರವಾದ ಸ್ಥಳ.
ಇಲ್ಲಿ ಎಲ್ಲಿದೆ?
ಸುಮಾರು karnataka, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಕ ಮೂರು ನಾಲ್ಕು ರಾಜ್ಯಗಳ ಭಕ್ತರ ಆ ದೇವಸ್ಥಾನಕ್ಕೆ ಪ್ರತಿ ವರ್ಷ ಫೆಬ್ರವರಿ ತಿಂಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಏಳೆಂಟು ಲಕ್ಷ ಜನ ಸೇರ್ತಾರೆ. ಅಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಯೂ ಕೂಡ ಇದೆ. ಅದರ ಜೊತೆಗೆ ಇಲ್ಲಿ ಪ್ರತಿ ಅಮಾವಾಸ್ಯೆಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನನೂ ಸೇರ್ತಾರೆ. ಈ ತಾಣವನ್ನ ಪ್ರವಾಸಿ ತಾಣವನ್ನಾಗಿ ಘೋಷಣೆ ಮಾಡಬೇಕು ಅಂತ ಒಂದು ಮಾನ್ಯ ಮಂತ್ರಿಗಳಲ್ಲಿ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೆ. ಆ ಪ್ರಸ್ತಾವನೆ ಸಲ್ಲಿಸಿದ್ದೇವೆ. ದಯವಿಟ್ಟು ಅದರ ಜೊತೆಗೆ ಇನ್ನೊಂದು ವಿಚಾರ, ಈ ಒಂದು ದೇವಸ್ಥಾನ ಪ್ರಸಾದ್ ಟೂ ಸ್ಕೀಮ್ನಲ್ಲಿ ಕೂಡ ಅದಕ್ಕೆ ಒಂದು ಅನು ಈಗಾಗಲೇ ಡಿ ಪಿ ಆರ್ ಅನ್ನು ತಯಾರು ಮಾಡಿಸಿ ಜಿಲ್ಲಾಧಿಕಾರಿ ಮುಖಾಂತರ ಕಳಿಸಿಕೊಡಲಾಗಿದೆ. ಅದರ ಬಗ್ಗೆ ಕೂಡ ಸ್ಪಷ್ಟ ಒಂದು ಉತ್ತರವನ್ನ ಅವರಿಂದ ನಾನು ಬಯಸ್ತಾ ಇದ್ದೇನೆ.
ತಡ್ರಿ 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 ಸೆಕ್ರೆಟರಿ. ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಹಂಪನಗೌಡ ಬಾದರ್ಲಿ ಅವರು ಕೆಲವು ಹೆಚ್ಚಿನ ಮಾಹಿತಿಯನ್ನು ಒದಗಿಸಿದ್ದಾರೆ. ಅವರೇನು ಮೂಲ ಪ್ರಶ್ನೆ ಕೇಳಿದ್ರು, ಆ ಪ್ರಶ್ನೆಗೆ ಶ್ರೀ ಅಂಬಾ ಮಠವನ್ನು ಪ್ರವಾಸೋದ್ಯಮ ಇಲಾಖೆಯಿಂದ ಪ್ರವಾಸಿ ತಾಣವನ್ನಾಗಿ ಮಾಡೋದ್ರ ಬಗ್ಗೆ ಈಗಾಗಲೇ ನಾವು ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಇಸ್ವಿಯ ಏನು ಪ್ರವಾಸೋದ್ಯಮ ನೀತಿ ಇದೆ, ಆ ನೀತಿಯನ್ನು ಈಗಾಗಲೇ ಪ್ರಕಟ ಮಾಡಿದ್ದೇವೆ. ಅದರಲ್ಲಿ ಈ ಅಂಬಾ ಮಠ ಇರೋದನ್ನು ನಿಮಗೆ ಹೇಳಿದ್ದೇವೆ.
ಸೇರಿ
ಆ ನಮ್ಮ ಆದೇಶದ ಸುಮಾರು ಎಪ್ಪತ್ತು ಪೇಜ್ಗಳ ಪಟ್ಟಿಯನ್ನು ಸಹಿತ ತಮಗೆ ಕೊಟ್ಟಿದ್ದೇನೆ. ಇದು ಒಂದು. ಎರಡನೇದು ಅಧ್ಯಕ್ಷರೇ, ನಾವು ಸಿನ್ನೂರಿನೊಳಗನ ನಿಮ್ಮ ಹಳೆ ಪಾಲಿಸಿಯೊಳಗೆ ಮೂರು ಸ್ಥಳಗಳಿದ್ದು, ಈಗ ಇಲ್ಲ ಸಿನ್ನೂರೊಳಗೆ ಸಿನ್ನೂರು ತಾಲೂಕಿನೊಳಗೆ ಯಾವುದೇ ಸ್ಥಳಗಳಿರಲಿಲ್ಲ.
ಪ್ರಸಾದ್ ಟೂ.
ಈಗ ಮೂರು ಸ್ಥಳಗಳನ್ನು ಪ್ರವಾಸಿ ತಾಣ ಮಾಡ್ತಾ ಇದ್ದೀವಿ. ರಾಯಚೂರು ಜಿಲ್ಲೆಯೊಳಗೆ ಎಂಟು ತಾಣಗಳನ್ನು ಇದು ಇಪ್ಪತ್ತು ಇಪ್ಪತ್ತೈದನೇ ಪಾಲಿಸಿ ಒಳಗೆ ಅವು ಮೂವತ್ತೊಂಬತ್ತು ತಾಣಗಳನ್ನು ನಾವು ಈಗಾಗಲೇ ಮಾಡೋದಕ್ಕೆ ನಿರ್ಣಯಿಸಿ ಈಗಾಗಲೇ ಪ್ರಕಟ ಮಾಡಿದ್ದೇವೆ. ಕಲ್ಯಾಣ ಕರ್ನಾಟಕದಲ್ಲಿ ನೂರ ಹದಿನೈದು ಇದ್ದಿದ್ದನ್ನು ಎರಡುನೂರ ಹದಿನಾಲ್ಕು ಪ್ರವಾಸಿ ತಾಣಗಳನ್ನು ಮಾಡ್ತಾ ಇದ್ದೀವಿ. ತಾವು ವಿಶೇಷವಾಗಿ ಪ್ರಸಾದ್ ಸ್ಕೀಮ್ನೊಳಗೆ ಈ ಅಂಬಾಮಠದ ಅಭಿವೃದ್ಧಿ ಮಾಡೋದ್ರ ಸಲುವಾಗಿ ವಿಶೇಷ ಆಸಕ್ತಿ ವಹಿಸಿದ್ದೀರಿ. ಡಿ ಪಿ ಆರ್ ಮಾಡೋದ್ರೊಳಗೂ ಸಹಿತ ತಾವು ಆಸಕ್ತಿ ವಹಿಸಿ, ಆದರೆ ಅದು ಇಲ್ಲಿವರೆಗೆ ಬೆಂಗಳೂರು ನಮ್ಮ ನಿರ್ದೇಶಕರ ಕೈಗೆ ಬಂದು ತಲುಪಿಲ್ಲ. ನಾನು ನಮ್ಮ ಆಪ್ತ ಕಾರ್ಯದರ್ಶಿಗೆ ಈಗಾಗಲೇ ಹೇಳಿ ನಿಮ್ಮ ಜಿಲ್ಲಾಧಿಕಾರಿಗಳ ಹತ್ರ ಮಾತನಾಡಿ ಆ ಡಿ ಪಿ ಆರ್ ಬೇಗ ಬರೋದಕ್ಕೆ ವ್ಯವಸ್ಥೆಯನ್ನು ಮಾಡಿಸ್ತಾ ಇದ್ದೇವೆ. ತಾವು ಅಪೇಕ್ಷೆ ಪಟ್ಟ ಹಾಗೆ ಪ್ರಸಾದ ಯೋಜನೆಯೊಳಗೆ ಈ ಒಂದು ಪ್ರಸ್ತಾವನೆಯನ್ನು ನಾವು ಕಳಿಸಿಕೊಡ್ತೀವಿ.
ಮ- ಮಾನ್ಯ ಸಚಿವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ವಿಚ
ಓಕೆ, ಈಗ ಲಿಖಿತ ಮೂಲಕ ಉತ್ತರ ಪ್ರಶ್ನೆ ಮಂಡಿಸುವುದು.
ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ಪಟ್ಟಿಯಿಂದ ಸದನದಲ್ಲಿ ಲಿಖಿತ ಮೂಲಕ ಉತ್ತರಿಸುವ ಎರಡು ನೂರ ಮೂವತ್ತು ಪ್ರಶ್ನೆಗಳ ಪೈಕಿ ನೂರ ಹತ್ತು ಪ್ರಶ್ನೆಗಳ ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಬಿಲ್ಲಿದು
ಸನ್ಮಾನ್ಯ ಅಧ್ಯಕ್ಷರೇ, ನೆನ್ನೆ ನಿಲುವಳಿದು ಕ್ವಶನ್ ಅವರ್ ಆದ್ಮೇಲೆ ಕೊಡ್ತೀನಿ ಅಂತ ಹೇಳಿ
ಓಕೆ, ಈಗ ಒಂದು ಒಂದು ಹೌ- ಹೌದು, ಈಗ ಝೀರೋ ಅನ್ನು ಕೇಳ್ತಾ ಕೊಡ್ಬೇಕಾ ಬೇಡ?
ಕೊಡಿ ಕೊಡಿ ಕೊಡಿ.
ಕೊಟ್ಟು ಅದಾದ ತಕ್ಷಣ ನಾನು ಕೊಡ್ತೀನಿ ನೋಡಿ.
ಒಂದು ಝೀರೋ ಬೇಗ ಪ್ರಶ್ನೆ ಮಾಡಿ.
ಇಲ್ಲೇ ಇಲ್ಲೇ ಸರಿ ಮಾಡ್ಬಿಡ್ತೀರಿ ಎಲ್ಲ.
ಕೊಡುದಾ?
ಫಾ- ಒಂದು ಪ್ರಶ್ನೆ ಬೇಗ ಫಾಸ್ಟ್.
ಮಾನ್ಯ ಅಧ್ಯಕ್ಷರೇ, ಕಳೆದ ಹನ್ನೆರಡು ಹದಿಮೂರು ದಿನಗಳಿಂದ ಧರ್ಮಸ್ಥಳವನ್ನ ಕೇಂದ್ರವಾಗಿಟ್ಟುಕೊಂಡು ಅಸಹಜ ಸಾವಿನ ಕುರಿತಂತೆ ಎಸ್ ಐ ಟಿ ತನಿಖೆಯನ್ನು ಮಾಡ್ತಾ ಇರೋದನ್ನು ನಾನು ಸ್ವಾಗತಿಸ್ತೇನೆ. ಸರ್ಕಾರ ಇದರ ಕುರಿತಂತೆ ಸತ್ಯಾಸತ್ಯತೆಗಳು ಬರಬೇಕು ಅನ್ನೋದ್ರ ಬಗ್ಗೆ ನಮ್ದು ಯಾರ್ದು ಕೂಡ ಭಿನ್ನಾಭಿಪ್ರಾಯಗಳಿಲ್ಲ. ಆದರೆ ತನಿಖೆಯ ನೆಪದಲ್ಲಿ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ ಅವಹೇಳನ ಮಾಡುವಂತ ಪ್ರಕ್ರಿಯೆಗಳು ನಿರಂತರವಾಗಿ ಕಳೆದ ಕೆಲವು ದಿನಗಳಿಂದ ನಡೀತಾನೆ ಬಂದಿದೆ. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಕೆಲವರು ಕೊಡ್ತಾ ಇರುವಂತಹ ಹೇಳಿಕೆಗಳನ್ನು ನೋಡಿದಾಗ ಇಡೀ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿರುವಂತ ಪ್ರವೃತ್ತಿ ಬೆಳೆದಿರುವಂತದ್ದು ನಮ್ಮೆಲ್ಲರ ನಂಬಿಕೆಗಳ ಮೇಲೆ, ನಮ್ಮೆಲ್ಲರ ಶ್ರದ್ಧೆಯ ಮೇಲೆ ದೊಡ್ಡ ಆಘಾತವನ್ನ ಇವತ್ತು ನಿರ್ಮಾಣ ಮಾಡಿದೆ. ಆರಂಭದಲ್ಲಿ ಅನಾಮಿಕ ಐದು ಗುಂಡಿ, ಆರು ಗುಂಡಿ, ಹತ್ತು ಗುಂಡಿ, ಹದಿಮೂರು ಗುಂಡಿ ಅಂತ ಹೇಳಿ ಇವತ್ತು ಹದಿನೈದು ಹದಿನಾರು ಗುಂಡಿಗಳ ಗುಂಡಿಗಳನ್ನು ತೆಗೆದ್ರೂ ಕೂಡ ಏನೂ ಸಿಕ್ಕಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿದೆ.
ಆಯ್ತು, ಈಗ
ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ನಾನು ನಿಮ್ಮ ಮುಖಾಂತರ ಆಗ್ರಹವನ್ನು ಮಾಡುವಂಥದ್ದು, ರಾಜ್ಯದಲ್ಲಿರುವಂತಹ ಊಹಾಪೋಹಗಳಿಗೆ ನೀವು ತೆರೆ ಎಳಿಬೇಕು. ಎಸ್ ಐ ಟಿಯ ತನಿಖೆ ಯಾವ ಹಂತಕ್ಕೆ ತಲುಪಿದೆ, ತನಿಖೆ ಇನ್ಯಾವುದೋ ದಿಕ್ಕಿನ ಕಡೆಗೆ ಹೋಗೋದಕ್ಕಿಂತ ಮುಂಚೆ ಇನ್ಯಾರು ಬಂದು ಹೇಳ್ತಾರೆ ಎನ್ನುವ ಕಾರಣಕ್ಕೆ ಎಷ್ಟು ಗುಂಡಿಗಳನ್ನು ಕೂಡ ತೆಗಿಲಿಕ್ಕಾಗಲ್ಲ. ಹಾಗಾಗಿ ಧಾರ್ಮಿಕ ನಂಬಿಕೆಯ ಮೇಲೆ ಯಾರು ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ ಅಂತವ್ರ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕು.
ಓಕೆ,
ಧರ್ಮಸ್ಥಳದ ಪಾವಿತ್ರ್ಯತೆಯನ್ನ ಕಾಪಾಡಲಿಕ್ಕೆ ಸರ್ಕಾರ ಎಚ್ಚರಿಕೆಯನ್ನ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥ ಹಿನ್ನೆಲೆಯಿಂದ ಈ ತನಿಖೆ ಎಲ್ಲಿಯ ತನಕ ಬಂದಿದೆ ಅನ್ನುವಂಥದ್ದನ್ನ ಮಾನ್ಯ ಗೃಹ ಸಚಿವರು ತಕ್ಷಣ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ. ಇನ್ನೆಷ್ಟು ಗುಂಡಿ ತೆಗಿತೀರಿ ಅನ್ನುವಂಥದ್ದನ್ನು ಕೂಡ ಸರ್ಕಾರ ಸ್ಪಷ್ಟ ಮಾಡಬೇಕು.
ಆಯ್ತು, ಪ್ರಶ್ನೆ ಮಾಡಿದಿರಲ್ಲ.
ಎಷ್ಟು ಗುಂಡಿ ತೆಗಿತೀರಿ, ಇಲ್ಲಿಯ ತನಕ ಮೂಳೆ ಸಿಕ್ಕಿದೆಯಾ ಮಣ್ಣು ಸಿಕ್ಕಿದ್ಯಾ ಅನ್ನುವಂಥದ್ದನ್ನ ಸರ್ಕಾರ ಸ್ಪಷ್ಟ ಮಾಡಿ.
ಝೀರೋ ಅವರೇ, ಸುನೀಲ್ ಕುಮಾರ್ ಝೀರೋ ಅವರೇ ಇದು ನಾನು ಹೇಳಿದ್ದೆ, ನಾಳೆ ಡೀಟೇಲ್ ಚರ್ಚೆ ಕೊಡ್ತೇನೆ ಅಂತ. ಈಗಲೇ ಅರ್ಜೆಂಟ್ ಒಂದು ನಿಮಿಷ ಅಂತ ಹೇಳ್ತೀರಿ. ಈಗ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸುನೀಲ್ ಸುನೀಲ್ ಕುಮಾರ್ ಅವರು ಬಹಳ ಪ್ರಾಮುಖ್ಯವಾದಂಥ ಮತ್ತು ಗಂಭೀರವಾದಂಥ ಪ್ರಶ್ನೆಯನ್ನ ಇವತ್ತು ಶೂನ್ಯ ವೇಳೆಯಲ್ಲಿ ಎತ್ತಿದ್ದಾರೆ.
ಯಾಕೆ ಎಲ್ಲ ಎದ್ದಿದ್ದೀರಿ? ಕೂತ್ಕೊಳ್ಳಿ ಅಲ್ಲಿ. ಗಣೇಶ್, ರಂಗನಾಥ್,
ನಾವು ಸರ್ಕಾರ ಏನು ಕಂಪ್ಲೇಂಟ್ಸ್ ಬಂತು, ಜೊತೆಗೆ ಆ ಭಾಗದ ಜನಸಮುದಾಯದ ಒತ್ತಾಯದ ಮೇಲೆ ಇದಕ್ಕೆ ತನಿಖೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದನ್ನು ಹತ್ತೊಂಬತ್ತು ಏಳು ಇಪ್ಪತ್ತೈದರಲ್ಲಿ ಒಂದು ಎಸ್ ಐ ಟಿಯನ್ನೇ ಪಾರ ಪ್ರಾರಂಭ ಮಾಡಿ ತನಿಖೆಯನ್ನು ಮಾಡೋದಕ್ಕೆ ಆದೇಶ ಮಾಡಿದ್ದೇವೆ. ಈ ತನಿಖೆ ನಡೀತಾ ಇದೆ. ತನಿಖೆ ಪೂರ್ಣ ಆಗಬೇಕು, ಅದಕ್ಕೂ ಒಂದು ಕಾಲಮಿತಿನೂ ಕೂಡ ಇರುತ್ತೆ. ತನಿಖೆ ಅಂತ ಹೇಳಿದ್ರೆ ಎಷ್ಟು ತಾವು ಹೇಳಿದಾಗೆ ನೂರಾರು ಗುಂಡಿಗಳನ್ನ ಅಗೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಒಂದು ಹಂತಕ್ಕೆ ತಲುಪಿದ ಮೇಲೆ ಖಂಡಿತವಾಗಿ ಎಸ್ ಐ ಟಿನವರು ವರದಿಯನ್ನು ಕೊಡ್ತಾರೆ. ಆ ವರದಿ ಬಂದ ಮೇಲೆ ನಾನು ಹೆಚ್ಚಿನ ಮಾಹಿತಿಯೊಂದಿಗೆ ಉತ್ತರವನ್ನು ಕೊಡಬಹುದು. ಆದ್ದರಿಂದ ವರದಿ ಬಂದ ನಂತರ ನಾನು ಇದಕ್ಕೆ ಉತ್ತರವನ್ನು ಕೊಡ್ತೇನೆ.
ಅಲ್ಲ ಅಲ್ಲ ಇವಾಗ ಅಲ್ಲ ಅಲ್ಲ
ಮಾನ್ಯ
ಎಲ್ಲ
ಸಭಾಧ್ಯಕ್ಷರೇ, ಒಂದಲ್ಲ ಅಲ್ಲ ಒಂದೇ ಬಹಳ ಇದು ಬಹಳ
ಆಯ್ತು, ತಾರೀಖ್ ಆಯ್ತು, ಬರೆದು ಕೊಡಿ, ಕೊಡ್ತಾರೆ.
ಅಲ್ಲ ಸಭಾಧ್ಯಕ್ಷರೇ, ನಾನು ಗೃಹ ಸಚಿವರಲ್ಲಿ ಒಂದ್ ಕೇಳ್ತೀನಿ.
ಓಕೆ,
ಅನಾಮಿಕ ಸುಳ್ಳು ಹೇಳಿರೋದು ಆಲ್ರೆಡಿ ಗೊತ್ತಾಗಿದೆ.
ನಾಳೆ
ಎಷ್ಟು ಗುಂಡಿ ಅಂತ ತಗ್ಸೋದು?
ಆಯ್ತು,
ಈಗ
ಅಲ್ಲ, ಅನಾಮಿಕ ಎಲ್ಲೆಲ್ಲಿ ತೋರ್ಸು, ಎಲ್ಲ ಕಡೆ ಹೆಗ್ಗಕ್ಕಾಗುತ್ತ ಹಂಗಾದ್ರೆ?
ಈಗ
ಅವನ ಅನಾಮಿಕಂಗೆ ಬುರುಡೆ ಎಲ್ಲಿಂದ ಸಿಕ್ಕಿದೆ?
ಆ ಉತ್ತರ ಕೊಟ್ಟಿದ್ದಾರಲ್ಲ,
ಬುರುಡೆ ಎಲ್ಲಿಂದ ತಂದ ಅವನು?
ಈಗ ಸಭಾಧ್ಯಕ್ಷರೇ,
ಅಲ್ಲ, ಬುರುಡೆನ ಎಲ್ಲಿಂದ ತಂದ ಅನಾಮಿಕ?
ಯಾ ಅಲ್ಲ, ಕೂತ್ಕೊಳ್ಳಿ ಒಂದು ನಿಮಿಷ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಸೊ ಒಂದೇ ಒಂದ್ ನಿಮಿಷ,
ಯಾಕೆ ಬೊಬ್ಬೆ ಹಾಕ್ತೀರಿ?
ಅಲ್ಲ, ಅವ್ನು ಬುರುಡೆ ಎಲ್ಲಿಂದ ತಗೊಂಬಂದಂತ ಗೊತ್ತಾಗ್ಬೇಕಲ್ಲ.
ಜಸ್ಟ್ ಒನ್ ಮಿನಿಟ್, ಒನ್ ಮಿನಿಟ್. ಈಗ ಉಸ್ತುವಾರಿ ಸಚಿವರು
ಆಯ್ತು, ಬಸ್ ಕೂತ್ಕೊಳ್ಳಿ.
ಎಲ್ಲಿ ಸಿಕ್ತು ಬುರುಡೆ ಅವನಿಗೆ?
ದಕ್ಷಿಣ ಕನ್ನಡದ
ಬುರುಡೆ ತೆಗಿರ್ತಕ್ಕಂಥ ಜಾಗ ಬೇಕಲ್ಲ.
ಆಯ್ತು, ಅಲ್ಲಿ ಬೊಬ್ಬೆ ಹಾಕಿದ್ರೆ ಆಯ್ತು, ಅಲ್ಲಿ ನಿಂತ್ಕೊ ಕೂತ್ಕೊಂಡು ಯಾರಿಗೆ ಕೇಳ್ತಾರೆ ನಿಮ್ಮ ಬೊಬ್ಬೆಗಳು ಇಲ್ಲಿ ಸುಮ್ಮನೆ ಅನಗತ್ಯವಾಗಿ? ಇಷ್ಟು ದಿವಸ ಕಚೇರಿಯಲ್ಲಿ ಇದ್ರು, ಯಾಕೆ ಹೋಗಿ ಮಾತಾಡ್ಲಿಲ್ಲ?
ಆ
ಕಚೇರಿಯಲ್ಲಿ ಅಲ್ಲಿ ಹೋಗಿ ಮಾತಾಡ್ಬೇಕಿತ್ತು, ಆಫೀಸಲ್ಲಿ ಅಲ್ಲಿ ಮಾತಾಡಿದೆ. ಅವರು ಝೀರೋ ಪ್ರಶ್ನೆ ಎತ್ತಿದಾಗ ನೀವೆಲ್ಲ ನಿಂತೀರ ಅಂತ ಹೇಳಿದ್ರೆ
ಸ್ವಲ್ಪ ಇರ್ರಿ.
ಇಷ್ಟು ದಿವಸ ಹೋಗಿ ಮಾತಾಡ್ಲಿಲ್ಲ ನೀವು ಯಾರು ಕೂಡ.
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಒಂದ್ ನಿಮಿಷ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರು ಮತ್ತೆ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು ಒಂದು ಹೇಳಿಕೆ ಮಾಡಿದ್ರು.
ದಕ್ಷಿಣ ಕನ್ನಡ ಪೊಲೀಸ್ ಅವರೇ ಇದನ್ನ ಬಹಳ ಚೆನ್ನಾಗಿ ಪ್ರೊಸೀಡ್ ಮಾಡ್ತಾ ಇದ್ರು. ವಿಚಾರಣೆ ಮಾಡಕ್ಕೆಲ್ಲ ಅರ್ಹತೆ ಇದೆ, ಅವ್ರಿಗೆ ಕ್ಷಮತೆ ಇದೆ. ಆದರೆ ಎಡಪಂಥೀಯ ಕೆಲವು ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಅವರ ಆಗ್ರಹದ ಮೇಲೆ ಎಸ್ ಐ ಟಿ ಮಾಡಿದೀವಿ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಚರ್ಚೆಗೆ ತಗೊಂಡ್ರೆ ಆಗ್ತದ? ಇದು ಝೀರೋ ನಾಳೆ ಇದನ್ನು ಚರ್ಚೆಗೆ ತಗೊಳ್ಳಿ ಬೇಕಾದ್ರೆ.
ಒಂದ್ ನಿಮಿಷ, I will complete I will complete.
ಅಲ್ಲ, ಇದು
Sir, ನಾಳೆ ಚರ್ಚೆ ಕೊಟ್ಬಿಡಿ ಇದು.
ಈಗ ಈಗ
ನಾಳೆ
ಆಯ್ತು, ನಾಳೆಗೆ ಇವತ್ತು ಬೇಡ. ಸೂಕ್ಷ್ಮ ನೀವು you are a senior member, you are senior.
ನಾಳೆ ಚರ್ಚೆಗೆ ನಾಳೆ ಚರ್ಚೆ
ಇದು ಅಗ ಇದು ಅಗತ್ಯದ ವಿಚಾರ ನೋಡಿ, ಇದು ಅಗತ್ಯದ ವಿಚಾರ ಅಂತ ಕೇಳಿಕೊಂಡೆ ಪ್ರತಿಪಕ್ಷ ನಾಯಕರು ಮತ್ತು ಸುರು ಕೇಳಿದಾಗ ಇದಕ್ಕೆ ನಾವೀಗ ಚರ್ಚೆಗೆ ಅವಕಾಶ ಮಾಡಿರೋದು, ಕೊಟ್ಟಿರೋದು.
ಅಲ್ಲ, ನಾಳೆ ಚರ್ಚೆ ತಗೊಳ್ಳಿ ಸರ್, ಚರ್ಚೆ ತಗೊಳ್ಳಿ ನಾಳೆ. ಅಧ್ಯಕ್ಷರೇ, ನಾಳೆ ಚರ್ಚೆ ತಗೊಳ್ಳಿ.
ದಿನೇಶ್, ನಾಳೆ ನಾಳೆ ಚರ್ಚೆ.
ಇದಕ್ಕೆ ಬೇಕಾದ ನಾಳೆಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಮಾಡಿ, ಚರ್ಚೆ ಮಾಡ್ಲಿ, ಏನ್ ತೊಂದರೆ ಇಲ್ಲ.
ನಾಳೆ ಬೇ ಉತ್ತರ ಕೊಡುವಾಗ ಮತ್ತೆ ಬೇಕಾದ್ರೆ ನಾವು ಚರ್ಚೆಗೆ ತಗೊಳ್ಳಿ. ಈಗ ಝೀರೋ ಅವರಲ್ಲ,
ಚರ್ಚೆ ಅಗತ್ಯ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ.
ಹೌದು,
ನೀವು ಬೇಕು ನಾಳೆ ಅವಕಾಶ ಕೊಡ್ತೇನೆ ನಾವು.
ಗೃಹ ಇಲಾಖೆ ಒಳ್ಳೆ ಕೆಲಸ
ಮನ
ಆಯ್ತು
ಮಾಡ್ತಾ ಇದೆ,
ಬಂದಂತೆ ಮನ ಬಂದಂತೆ
ಆಯ್ತು,
ಪೊಲೀಸರು ತನಿಖೆ
ಒಬ್ಬ
ಮತ್ತೆ
ಮಾಡ್ತಾ ಇದ್ದಾರೆ,
ವ್ಯಕ್ತಿ
ನೀವು ನೋಡಿ ಸೀನಿಯರ್ಸ್
ಚರ್ಚೆನೂ ಬೇಕಾಗಿಲ್ಲ
ಹೇಳ್ತಾ
ನಿಮಗೆ ಗೊತ್ತಿದೆ.
ಇದಕ್ಕೆ,
ಹೋಗಿದ್ದಾನೆ,
ಸಾಕು.
ಹರೀಶ್, ನೀವು ನಾಳೆ
ಇವರು ಹೊಂಡ
ಚರ್ಚೆ ಬೇಕು
ಕೊಡ್ತೇನೆ,
ಹೊಡಿತಾ ಹೋಗ್ತಾ ಇದ್ದಾರೆ.
ಇದಕ್ಕೆ.
ನಾಳೆ ಚೇಂಜ್ ಮಾಡಿ ಕೊಡ್ತೇನೆ.
ಕೆಲವು ಬಹಳ ಹಿರಿಯ
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಮಾತಾಡ್ ಕೇಳಿಲಿ.
ಅಧಿಕಾರಿಗಳಲ್ಲಿ ಸಮಯ ಕೊಡ್ತಾ ಇದ್ದಾರೆ.
ಇಲ್ಲೆಲ್ಲ ಈಗಾಗಲೇ
ಎಡಪಂಥೀಯರು ಪಶ್ಚಿಮ ಘಟ್ಟದಲ್ಲಿ ನಕ್ಸಲೈಟ್ ತಂದು ಹಾಕಿದ್ದು ಇದೇ ವ್ಯಕ್ತಿಗಳೇ.
ಆಯ್ತು, ಅದು ಬೇರೆ ಪ್ರಶ್ನೆ. ಈಗ ಇದನ್ನು ಮಾತಾಡಿ ಈಗ.
ಆಯ್ತಾಯ್ತು
ಇವತ್ತು ಅದನ್ನ ಅನುಭವಿಸಿದ್ದೇವೆ ನಾವು ಪಶ್ಚಿಮ ಘಟ್ಟದಲ್ಲಿ.
ಆಗ ಈಗ ಝೀರೋ ಅವರಲ್ಲಿ ಯಾಕೆ ಚರ್ಚೆ ಮಾಡ್ತೀವಿ?
ನಾನು
ನೀವು ಸೀನಿಯರ್ಸ್ ಅಲ್ವಾ?
ಇದನ್ನು ಎಷ್ಟು ಉದ್ದ ತಗೊಂಡೋಗ್ತೀರಿ ನೀವು?
ಹೇಳಿರ್ತಕ್ಕಂಥದ್ದು ಬೇಕಾದ್ರೆ ಮತ್ತೊಮ್ಮೆ ಹೇಳ್ತೀನಿ ಹೇಳಿಕೆ ಏನ್
ಅದೇ ಚರ್ಚೆಗೆ ಅವಕಾಶ ಬೇಕಾದ್ರೆ
ಎಷ್ಟು ಉದ್ದ
ಹೇಳಿದೆ ಅಂತ.
ಕೊಡ್ತೇನೆ.
ತಗೊಂಡೋಗ್ತೀರಿ
ಅನೇಕ ಸಂಘಟನೆಗಳು, ಅನೇಕ ವ್ಯಕ್ತಿಗಳು, ಕೆಲವು ಎಡಪಂಕ್ತಿ ಅಂತಲೂ ಹೇಳಿದ್ದೀನಿ, ಅದ್ರಲ್ಲೇನ್
ನೀವು ನಾಲ್ಕು ಚರ್ಚೆಗೆ ಅವಕಾಶ ಕೇಳಿ, ಆ ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ. ಹರೀಶ್, ನಾಳೆ ಕೊಡ್ತೇನೆ ಚರ್ಚೆಗೆ.
ಅಧ್ಯಕ್ಷರೇ, ನಾಳೆ ಅದನ್ನ ಕ್ವಶನ್ ಅವರ್ ಆದ್ಮೇಲೆ
ತಪ್ಪೇನಿಲ್ಲ. ಅನೇಕ ಅನೇಕ ಜನ ಅದ್ರ ಒತ್ತಾಯ ಮಾಡಿದ್ದಾರೆ, ಅವ್ರೊಬ್ರೇ ಅಲ್ಲ,
ಮಂತ್ರಿ ಅವರೇ, ಮಂತ್ರಿ ಅವರೇ, ದಿನೇಶ್
ಗೃಹ ಸಚಿವರು
ಬಹಳಷ್ಟು ಜನ ಒತ್ತಾಯ ಮಾಡಿದ್ದಾರೆ, ಅವ್ರೊಬ್ರೇ
ದಿನೇಶ್ ಮಂತ್ರಿ ಅವರೇ,
ದಿನೇಶ್ ದಿನೇಶ್
ಅಲ್ಲ.
ದಿನೇಶ್ ಮಂತ್ರಿ ಅವರೇ,
ನಾವು ನಿಷ್ಪಕ್ಷಪಾತವಾಗಿದ್ದೇವೆ, ನಾವು ಯಾರ ಪರನೂ ಇಲ್ಲ, ಎಡನೂ ಇಲ್ಲ ಬಲನೂ ಇಲ್ಲ, ನಾವು ಎಲ್ರೂ ಬೇಕು
ದಿನೇಶ್
ಪಂಡ ಬಿಡ್ತು ಒಂದು.
ನಮ್ಗೆ.
ಅವ್ರು
ನಾವ್ ಯಾರ ಪರ
ದಿನೇಶ್ ಗುಂಡೂರಾವ್ ಮಾತಾಡಿ.
ದಿನೇಶ್ ಹೇಳಿ.
ಮುಚ್ಚಾಕುವಂತ ಪ್ರಶ್ನೆ ಇಲ್ಲ. ಸತ್ಯಾಂಶ ಹೊರಗ್ ಬರ್ಬೇಕು ಅಷ್ಟೇ, ಅಷ್ಟೇ, ಸತ್ಯಾಂಶ ಹೊರಗ್ ಬರ್ಬೇಕು.
ನೋಡಿ, ಇದರಲ್ಲಿ
ನಾವು ಅವ್ರ ಪರ ಇವ್ರ ಪರ ಅಲ್ಲ, ನ್ಯಾಯದ ಪರ, ಸತ್ಯದ ಪರ ಅಷ್ಟೇ ನಾವು.
ಓಕೆ,
ಸನ್ಮಾನ್ಯ ಅಧ್ಯಕ್ಷರೇ, ಗೃಹ ಸಚಿವರು ನಾಳೆ ಸ್ಟೇಟ್ಮೆಂಟ್ ಮಾಡ್ಲಿ. ನಾಳೆ ಕ್ವಶನ್ ಅವರ್ ಆದ್ಮೇಲೆ ಚರ್ಚೆ ಮಾಡಿದ್ರೆ ಒಳ್ಳೇದು ಅಂತ ನಾವು ಸಲಹೆ ಎಲ್ಲರೂ ಅದಕ್ಕೆ ಒಪ್ಪಿದ್ದಾರೆ.
ನೀವು ಚರ್ಚೆ ಕೇಳಿ ಕೊಡುವ ಅದು.
ಸ್ಟೇಟ್ಮೆಂಟ್ ಮಾಡೋದೇನಿಲ್ಲ ಮಾನ್ಯ ಅಧ್ಯಕ್ಷರೇ.
ನಾಳೆ ಮಾಡೋಣ, ನಾಳೆನೇ ಹೇಳಿ ಅದು, ನಾಳೆ ಚರ್ಚೆಗೆ ಅದು.
S I T S I T ವರದಿ ಬರೋವರೆಗೂ ಏನ್ ಚರ್ಚೆ ಮಾಡ್ಬೋದು?
ಅಧ್ಯಕ್ಷರೇ
ಮಧ್ಯಂತರ ವರದಿ ಕೊಡಿ ಸರ್.
ಅಲ್ಲ, ನಾವು ಮಧ್ಯಂತರನೂ ಬಂದಿಲ್ಲ.
ಎಸ್ I T ಮಧ್ಯಂತರ ವರದಿ ತಗೊಳ್ಳಿ.
ಮಧ್ಯಂತರ ವರದಿಯನ್ನು
ಒಂದು ವಾರ ಏನ್ ಮಾಡಿದ್ರಿ? ಹನ್ನೆರಡು ದಿನ ಎಷ್ಟು ಗುಂಡಿ ಆಗಿದ್ರಿ ಸರ್? ಎಷ್ಟು ಗುಂಡಿ ಆಗಿದ್ರಿ? ಹನ್ನೆರಡು ದಿನ ಒಂದು ಮಧ್ಯಂತರ ವರದಿ
ಆಯ್ತು, ಉತ್ತರ ಕೊಡ್ಲಿ.
ವರದಿ ವರದಿ ಬಂದ ಮೇಲೆ ಅಧ್ಯಕ್ಷರೇ,
ಬರ್ಬೇಕಲ್ಲ. ದಿನಕ್ಕೊಬ್ಬರೊಬ್ಬರು ಒಂದೊಂದು ಬುರುಡೆ ಹಿಡ್ಕೊಂಡ್ ಬಂದ್ರೆ ಹೆಂಗಾಗುತ್ತೆ?
ನೀವು ಚರ್ಚೆ ಕೇಳಿ ಕೊಡುವ.
ಒಂದು ವಾರದ ತನಿಖೆ ಏನಾಗಿದೆ ಅನ್ನೋದನ್ನ ಹೇಳಿ, ಸ್ಟೇಟ್ಮೆಂಟ್ ಮಾಡಿ ಒಂದ್ ವಾರದ ಏನಾಗಿದೆ ಅಂತ.
ಪರಮೇಶ್ವರ್ನ ಹೇಳಂತಾರೆ.
ಅಲ್ಲ, ಗುಂಡಿ ಹಾಕಿದ್ದು ಆಗಾಗ ಬಂದು ಮಾಹಿತಿ ಕೊಟ್ಟೋಗಿದಾರಲ್ಲ ತಮ್ಮ
ಡಾಕ್ಟ್ರೇ, ಚರ್ಚೆ ಚರ್ಚೆ ಇರ್ಲಿ. ಡಾಕ್ಟ್ರೇ,
ನೀವು ಇವತ್ತು ಇನ್ನೊಬ್ಬ ಬಂದು ಹೇಳಿಕೆ ಕೊಡ್ತಾನೆ, ನಾಳೆ ನಂದೊಂದು ಗುಂಡಿ ಇದೆ ಅಂತ
ಅಧಿಕಾರಿಗಳು ತಮ್ಗೆ.
ಆಯ್ತು, ನೀವು ಝೀರೋ ಅವರ್ ಯಾಕೆ ತಂದ್ರಿ?
ತೆಗಿತಾ ಕೂಡ್ತೀರ ನೀವು?
ಬೇರೆ ತರಬೇಕಿತ್ತು ಚರ್ಚೆ ಮಾಡ್ಲಿಕ್ಕೆ.
ಅಲ್ಲ, ಮಧ್ಯಂತರ ಮಧ್ಯಂತರ ವರದಿ ಕೊಡ್ಬೇಕಲ್ಲ,
ಅವ್ನು ಹೇಳ್ಬೇಡ, ಅವ್ನು ಹೇಳ್ಬೇಡ.
ನೀವು ಕಾಲಿಂಗ್ ಅಟೆನ್ಷನ್ ಅಲ್ಲಿ ಬೇರೆ ಚರ್ಚೆ
ಮಧ್ಯಂತರ ವರದಿ
ಡಾಕ್ಟ್ರೇ, ನಾಳೆ ಚರ್ಚೆ ಮಾಡೋಣ,
ಮಾಡ್ಬೇಕಿತ್ತಲ್ಲ. ಈಗ
ಅದನ್ನೇ ನಾಳೆ ಚರ್ಚೆ,
ಬಿಟ್ಬಿಡಿ.
ಶೂನ್ಯವೇಳೆಯಲ್ಲಿ ನೀವು ತಂದು ಚರ್ಚೆ
ನಾಳೆ ಚರ್ಚೆ ಕೊಡಿ,
ಸರ್?
ಮಾಡಿ ಅಂತ ಹೇಳಿ.
ನಾಳೆ ಚರ್ಚೆ ಕೊಡಿ.
ಚರ್ಚೆಗೆ ಅವಕಾಶ ಕೊಡಿ ಸರ್.
ಆಯ್ತು, ಕೇಳಿ, ನೀವು ಚರ್ಚೆ ಕೇಳಿ. ನೀವು ಚರ್ಚೆಗೆ ಹರೀಶ್ ಮೇಲೆ ಚರ್ಚೆ ಕೇಳಿ ನೀವು.
ಆಯ್ತು, ಚರ್ಚೆ ಚರ್ಚೆಗೆ ಹೇಳಿದ್ರಿ, ಚರ್ಚೆಗೆ ಹೇಳಿದ್ರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವು ನನಗೆ ಮಾತಾಡಿ.
ಹೌದು,
Eight hours S I T ಅವ್ರ ಜೊತೆ ಇರ್ತಾನೆ, ಇನ್ ಮಿಕ್ಕಿದ ಟೈಮ್ ಎಲ್ಲಿರ್ತಾನೆ ಅಂತ ಗೊತ್ತಿಲ್ಲ. ಅವ್ನು ಪ್ರತಿ ದಿವಸ ಹೊಸ ಹೊಸ ತಗೊಂಡ್ಬರ್ತಾನೆ.
ಓಕೆ
Who is directing him?
ಅಧ್ಯಕ್ಷರೇ,
ಇದು ಪ್ರಶ್ನೆ. It should not become a command performance.
Okay ಮಾನ್ಯ ಪ್ರತಿಪಕ್ಷ ನಾಯಕರು,
S I T ಇದು should not become a command performance.
ಅಧ್ಯಕ್ಷರೇ,
ಆಮೇಲೆ ಆಮೇಲೆ ಒಂದು ವಾರ ಮುಗಿದ ನಂತರ ಅವನು ಮಾನಸಿಕ ಅಸ್ವಸ್ಥ ಅಂತ
ಯಾವ ಡೈರೆಕ್ಷನ್ ಆಗ್ತಾ ಇದೆ? ನೀವು ಕಸ್ಟಡಿಯಲ್ಲಿ ಇಟ್ಕೊಳ್ಳಿ,
ಆಯ್ತು, ಮತ್ತೆ ಚರ್ಚೆ
ಹೇಳಿ ಮುಗಿಸ್ಬಿಡಿ.
ಅನಾಮಿಕನ ನಿಮ್
ಮಾಡಿದ್ರೆ ಹೋಗ್ತೇನೆ ನೀವು.
ಇಲ್ಲಿಯ ತನಕ ತೇಜೋವಧೆ ಮಾಡಿದ್ ಮುಗಿದು ಬಿಡುತ್ತೆ.
ಜೊತೆ ಇಟ್ಕೊಳ್ಳಿ. ಅವ್ನ್
ಆಯ್ತು
ಆಮೇಲೆ ಅವ್ನು ಮೆಂಟಲ್ ಅಂತ ಹೇಳ್ಬಿಡ್ತೀರ ಅಷ್ಟೇ.
ಯಾರು ಡೈರೆಕ್ಷನ್ ತಗೊಂಡ್ಬಿಡ್ತಾ ಯಾವ್ದು ರೀತಿ ಯಾವ ರೀತಿ ನ್ಯಾಯ
ಆಯ್ತು, ಚರ್ಚೆ
ಹಾ
ಆಗುತ್ತೆ?
ದಿನೇಶ್ ಅವರೇ
ಅಷ್ಟೇ, ಕೊನೆ ತನಿಖೆ ಮುಗೀತು, ಅವ್ನು ಮೆಂಟಲ್ ಇದ್ದ, ಅದಕ್ಕೆ ಏನು ಮಾಡಕ್ಕಾಗುತ್ತೆ ಅಂತ
ಸ್ವಾಮಿ, ಇದರಲ್ಲಿ ಸತ್ಯ ಏನಿದೆ?
ಚರ್ಚೆ ಮಾಡ್ತೀರಿ
ಹೇಳ್ಬಿಡ್ತೀರಿ.
ಅವ್ರು ಹೇಳುವ ಹೊಸ ಹೊಸ ವಿಚಾರಗಳ ಸತ್ಯವಾ?
ನೋಡಿ, ಇದಕ್ಕೆಲ್ಲ ಚರ್ಚೆಗೆ ಅವಕಾಶ ಕೊಡುವ
ಸತ್ಯ ಇಲ್ಲವನ್ನೇ ತಿಳಿತೀರಿ ನೀವು.
ನಾವು ಧಾರ್ಮಿಕ ನಂಬಿಕೆ ಮೇಲೆ ಯಾರು ಕೂಡ ಅಪಪ್ರಚಾರಗಳನ್ನ
ನೀವು ನಾನು ಚರ್ಚೆ ಕೇಳಿವ್ರೆ ಓಕೆ
ಎಷ್ಟು ದಿನದಿಂದ
ಮಾಡಬಾರದು.
ಅಪಪ್ರಚಾರ ಮಾಡಕ್ ಹೋಗ್ಲೂ ಇಲ್ಲ, ಯಾರು
ಮೀಡಿಯಾದಲ್ಲಿ ಇವತ್ತು ಧರ್ಮಸ್ಥಳದ ಬಗ್ಗೆ ಪ್ರಚಾರ
ಆಯ್ತು. ಅದು ಈಗ ನೀವು
ಮಾಡೋಕ್ ಬಿಡ್ಲೂ ಇಲ್ಲ.
ಆಗ್ತಾ ಇದೆ.
ಮಾತಾಡಿದ ಝೀರೋ ಅವರಲ್ಲಿ
ಯಾರು ಮಾಡ್ತಾ
ಎಲ್ಲಿ
ಯಾಕೆ ರೈಟಿಂಗ್ ಅಲ್ಲಿ
ಅವ್ರಿಗೆ ಸರಿಯಾದ ಉತ್ತರ ಕೊಡ್ಬೇಕು ಅಂತ
ತಗೊಂಡೋಗಿ ಮಾಡ್ಲಿಕ್ಕೆ
ಕೊಡ್ಲಿಲ್ಲ?
ಮಾಡಿದೀವಿ ಅಷ್ಟೇ.
ಹೊರಟಿದ್ದಾರೆ ಅವರು?
ಯಾಕೆ ಚರ್ಚೆ ಕೇಳಿ ಅಂತ ನೀವು ಕೇಳಿ ಕೊಡಿ, ರೈಟಿಂಗ್ ಅಲ್ಲಿ ಕೊಡ್ಲಿಲ್ಲ?
ಮಾನ್ಯ ಸಭಾಧ್ಯಕ್ಷರೇ,
ಅವರು ಝೀರೋ ಅವರಲ್ಲಿ ಪ್ರಸ್ತಾವನೆ ಮಾಡಿದಾಗ ನೀವು ಚರ್ಚೆಗೆ ನಿಂತ್ರೆ ಆಗ್ತದ?
ಮನ ಬಂದಂತೆ ಇವತ್ತು ಅವನು ಹೇಳ್ತಾ ಇದ್ದಾನೆ, ನೀವು ಅಗೀತಾ ಇದ್ದೀರಿ.
ನೀವು ರೈಟಿಂಗ್ ಅಲ್ಲಿ ಕೊಡಿ, ನೀವು ಹಿರಿಯ ಸದಸ್ಯರಿದ್ದೀರಿ, ಬರೆದು ಕೊಡಿ. ಆಸಕ್ತಿ ಇದ್ರೆ.
ಹೇಗಾಗ್ತದೆ ಇದು?
ಸಭಾಧ್ಯಕ್ಷರೇ.
ಒಂದು ಅಲ್ಲಿ ಹೋಗಿ ಮಾತಾಡುದಿಲ್ಲ, ಬರೆದು ಕೊಡುದಿಲ್ಲ. ಇಲ್ಲಿ ಝೀರೋ ಪ್ರಶ್ನೆ ಮಾಡಿ ನೀವೆಲ್ಲರೂ ಕೂಡ ಎದ್ದು ಮಾತಾಡಿದ್ರೆ ಈ ಝೀರೋ ಅವರ ಚರ್ಚೆ ಏನಂತ ಇದು?
ಅಧ್ಯಕ್ಷರೇ,
ಪ್ರತಿಪಕ್ಷ ನಾಯಕರು ತಾವು ತಮ್ಮ ನಿನ್ನೆ ಆ ಸಿಕ್ಸ್ ನಾವು ಕನ್ವರ್ಟ್ ಮಾಡಿದ್ದೇವೆ, ಅದು ಕೂಡ
ಅಧ್ಯಕ್ಷರೇ, ಹೌದು.
ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡಿ ಒಂದ ಒಂದ್ ಗಂಟೆ.
ಇವತ್ತು ಕೋರ್ಟ್ ಅಲ್ಲಿ ಕೋರ್ಟ್ ಒಂದು ಬಾಧಿತ ಆಗದ ರೀತಿ ಚರ್ಚೆ ಮಾಡಿ ಅವಕಾಶ ಕೊಟ್ಟಿದ್ದೇನೆ. ಅದಕ್ಕಿಂತ ಮುಂಚೆ ಒಂದು ಚುನಾವಣಾ ಪ್ರಸ್ತಾವ ಇದೆ, ಅದು ಒಂದೇ ನಿಮಿಷ ಮಾಡಿ ಮುಗಿಸ್ತೇನೆ.
ಅಲ್ಲ ಅಧ್ಯಕ್ಷರೇ, ಈಗ ಗೃಹ ಸಚಿವರು ನಾಳೆ ಇದ್ರ ಬಗ್ಗೆ ಕೊಡ್ಲಿ.
ಮಾನ್ಯ ಸಭಾ ಅಲ್ಲ ಒಂದು ಸೆಕೆಂಡ್ ಆಯ್ತು, ಅದು ಕೊಡ್ತಲ್ಲ.
ಆ ಧರ್ಮಸ್ಥಳದ ಬಗ್ಗೆ
ಮಾನ್ಯ ಸಭಾಧ್ಯಕ್ಷರು,
ಸನ್ಮಾನ್ಯ ಅಧ್ಯಕ್ಷರೇ, ಅದಕ್ಕಿಂತ ಮೊದಲು ನಾವು
ಅಲ್ಲ ಒಂದ್ ಸೆಕೆಂಡ್,
ಚುನಾವಣಾ ಆಯೋಗ.
ಒಂದು ಉತ್ತರ ಹೇಳಿದ್ವಿ ವಿರೋಧ ಪಕ್ಷದ ನಾಯಕರಿಗೆ. ಮಾನ್ಯ ರಾಜಣ್ಣವರ ಈ ನಮ್ಮ ಸಚಿವ ಸಂಪುಟದಿಂದ ನಿರ್ಗಮನದ ನಂತರ ಅದೇನು ನೋ ನೋಟಿಫಿಕೇಶನ್ ಏನಿದೆ, ಒಂದು ಸೆಕೆಂಡ್ ಕೇಳ್ರಿ
ಸರ್, ಸಿ ಎಂ ಅವ್ರು ರಿಪ್ಲೈ ಕೊಡ್ಲಲ್ಲ,
ನಿಮ್ಗೆ ಯಾರು ಕೊಟ್ರೆ ಏನ್ ಮಾರ, ನಿಮ್ಗೆ ಯಾರು ದೋಸೆ ಮಾಡ್ರೆ ದೋಸೆ ತಿಂದ್ರೆ ಆಯ್ತಲ್ಲ, ಇವನೇ ಮಾಡ್ಬೇಕು ಅವನೇ ಮಾಡ್ಬೇಕಂತ ಹೇಳಿದ್ರೆ ಸರ್ಕಾರದ ಪರವಾಗಿ ಹೇಳ್ತಾರೆ ಅವರು.
ಸಿ ಎಂ ಅವ್ರು ಕೊಡ್ಲಿ.
ಅಧ್ಯಕ್ಷರೇ. ಆ ನೋಟಿಫಿಕೇ ಆ ಆ ನೋಟಿಫಿ
ಮುಖ್ಯಮಂತ್ರಿ ಅವ್ರಿಗೆ ಹೇಳಿದ್ದಾರೆ, ಹೇಳಿಕ್ಕೆ ಅವ್ರು ಹೇಳ್ತಾರೆ,
ಕಾನೂನು ಸಚಿವರು ಉತ್ತರ ಕೊಡೋದಲ್ಲ, ಇದಲ್ಲ, ಓನ್ಲಿ
ಆ
ಅವರ ಪರವಾಗಿ ಕೊಡ್ತಾರೆ.
ಮುಖ್ಯಮಂತ್ರಿಗಳು ಕೊಡ್ಬೇಕು ಅಂತ ನೀವು ಇದೇ ಸದನದಲ್ಲಿ ಇದೇ ಜಾಗದಲ್ಲಿ ಹೇಳಿದ್ರಿ.
ಕೇಳ್ರಿ ಕೇಳ್ರಿ, ನಾ ನಾ ಹೇಳೋದು ಕೇಳ್ರಿ, ನಾ ಹೇಳೋದು ಕೇಳ್ರಿ ಕೇಳ್ರಿ.
ಆಯ್ತು
ಆಯ್ತು ಹೇಳಿ ಸರ್.
ನೋಟಿಫಿಕೇಶನ್ ಏನಿತ್ತು ಅದನ್ನು ನಾನು ಈ ಮೂಲಕ ಸಲ್ಲಿಸಿದ್ದೇನೆ. ನಾನು ಒಂದು ಮಾತು ಹೇಳೋದಕ್ಕೆ ಬಯಸ್ತೇನೆ.
ಗಣೇಶ್.
ಈ ರೀತಿಯಾಗಿರ್ತಕ್ಕಂಥ ಯಾವುದೇ ಮಂತ್ರಿ ಕ್ಯಾಬಿನೆಟ್ನಿಂದ, ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ನಿಂದ ಹೊರಗೆ ಹೋದ್ಮೇಲೆ.